ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಧನ್ವಂತರಿ ಕ್ಷೇತ್ರ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನನ ದರ್ಶನ ಮಾಡೋಣ ಬನ್ನಿ. ಇದು ಧರ್ಮಸ್ಥಳದಿಂದ 16 ಕಿಲೋಮೀಟರ್ ದೂರದಲ್ಲಿದೆ. ಒಂದೆಡೆ ಕತ್ತೆತ್ತಿ ನೋಡಿದರೆ ಎಡಬಿಡದ ಬೆಟ್ಟದ ಸಾಲುಗಳು, ಇನ್ನೊಂದೆಡೆ ಹಸಿರು ಕಾಡು ತೋಟಗಳು, ಮತ್ತೊಂದೆಡೆ ತಿಳಿನೀರಿನ ಸರೋವರ. ಇದು ಸಹ್ಯಾದ್ರಿ ಬೆಟ್ಟ ಸಾಲುಗಳ ತಪ್ಪಲಲ್ಲಿರುವ ಕೊಕ್ಕಡ ದೇವಸ್ಥಾನದ ಒಂದು ಸುಂದರವಾದ ರಮ್ಯ ನೋಟ. ಇದು ಹರಿಹರ ಕ್ಷೇತ್ರ. ಪರಶಿವನು ವೈದ್ಯನಾಥನೆಂಬ ಹೆಸರಿನಿಂದ ಲಿಂಗದಲ್ಲಿದ್ದು ಆರಾಧಿಸಲ್ಪಡುತ್ತಿದ್ದರೆ, ಮಹಾವಿಷ್ಣುವು ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಕರಿಶಿಲೆಯ ಪ್ರತಿಮೆಯಲ್ಲಿ ಪೂಜಿಸಲ್ಪಡುತ್ತಿದ್ದಾನೆ. ಸಂಸಾರದಲ್ಲಿ ಬರುವ ರೋಗಗಳಿಗೆ ಮತ್ತು ಸಂಸಾರವೆಂಬ ರೋಗಕ್ಕೆ ಮನಸ್ಸೇ ಮುಖ್ಯ ಕಾರಣ. ಮನೋನಿಯಮಕನಾದ ರುದ್ರದೇವ ಮನೋಮೂಲವಾದ ರೋಗಗಳ ನಾಶಕ. ಹಾಗೆಯೇ ವೈದ್ಯನಾಥ ಅಂತ ಹೇಳಿ ಇಲ್ಲಿ ಪ್ರಸಿದ್ಧಿಯಾಗಿದೆ. ಒಮ್ಮೆ ಹೋಗಿ ಬನ್ನಿ ಫ್ರೆಂಡ್ಸ್. ಅಲ್ಲಿ ಇರ್ತಕ್ಕಂಥ ಕಲ್ಯಾಣಿಲಿರ್ತಕ್ಕಂಥ ನೀರನ್ನು ನಮ್ಮ ಒಂದು ತಲೆಗೆ ಅವರು ಪ್ರೋಕ್ಷಣೆ ಮಾಡ್ತಾರೆ. ಅದರಿಂದ ಎಲ್ಲ ಒಂದು ರೋಗಗಳು ಗುಣವಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಒಮ್ಮೆ ಹೋಗಿ ಬನ್ನಿ. Thank you for watching. Thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.